ಈ ಪ್ಯೂರ್ ಎಣ್ಣೆ, ಪ್ಯೂರ್ ಬೆಲ್ಲ ಇದ್ರ ಬಗ್ಗೆಲ್ಲ ಸಿಕ್ಕಾಪಟ್ಟೆ ಮಾತಾಡಿದ್ದೀವಿ. ನೀವು ಎಲ್ಲೇ ಹೋಗಿ ಜೋನಿ ಬೆಲ್ಲ ಅಂತ ಹೇಳಿ ಏನು ಸಿಗುತ್ತೆ ನಿಮಗೆ ಬೇರೆ ಬೇರೆ ಕಡೆ, ಅದು ಯಾವುದು ಕೂಡ ಪ್ಯೂರ್ ಆಗಿರಲ್ಲ ರೀ. ಆ ಮಿಷನಿಂದ ಹಾಲು ಅರಿತಾರೆ, ಕಬ್ಬನ್ನು ಅರಿತಾರೆ
ಕಬ್ಬು, ಕಬ್ಬನ್ನು ಹಾಕಿ ಹಾಲನ್ನು ತಯಾರಿ ಮಾಡೋದು.
ಈ ಥರ can.
50 can ಹಾಲು ನಾವು ಇದಕ್ಕೆ ಹಾಕ್ತೇವೆ.
ಹಾಂ, ಓಕೆ.
ಹಾಂ, ಇದು ಹಾಕಿರೋದು, ಇದು 50 can ಹಾಲನ್ನು ಇದಕ್ಕೆ ಹಾಕಿದ್ದೀವಿ.
ಇಲ್ಲಿಗ ಹಾಕಿದ್ದಿದು ಹಾಲು, ಇದು ಹಾಕಿರೋದಾ? ಓಕೆ ಓಕೆ. ಅಂದರೆ ಕಬ್ಬಿನ ಒಂದು ಸಿಪ್ಪೆಯಿಂದಾನೇ.
ಕಬ್ಬಿನ ಸಿಪ್ಪೆಯಿಂದನೇ ಇದನ್ನು ನಾವು ಬೆಲ್ಲ ಬೆಸಕ್ಕೆ ಯೂಸ್ ಮಾಡ್ತೀವಿ.
ಹಾಂ
ಪಲ್ಟಿ ಮಾಡೋದಂದ್ರೆ ಈ ಸ್ಟ್ಯಾಂಡ್ ಇದು, ಇದನ್ನು ಈ ಥರ ಎತ್ತಿ ಬಿಡ್ತೀವಿ.
ಹಾಂ, ಓ ಹೋ ಹೋ ಹೋ, ಹಾಂ
ಎತ್ತಿ ನೇರ ಮಾಡ್ಕೊಂಡು ಇಲ್ಲಿ ಈ ಲಾಕನ್ನು ಇಲ್ಲಿ ಹಾಕಿ, ಈ ಕಡೆ ಹಾಕಿ ನೇರ ಮಾಡ್ಕೊಂಡು ತಳ್ಳೋದು,
ಹಾಂ, ಓಕೆ ಓಕೆ. ಇದು ಅಲ್ಲಿಗೆ ಹೋಗುತ್ತೆ.
ಅಲ್ಲಿಗೆ ಹೋಗುತ್ತೆ.
ಓ ಸರಿ,
ಎಲ್ಲರೂ ಮಾಡೋಕ್ಕೆ ಬರಲ್ಲ, ಅದು ಒಂದ್ಸರಿ ತೆಳು ಆಗಿಬಿಡುತ್ತೆ.
ಓಕೆ.
ತೆಳು ಆದರೆ ಜೋನಿ ಆಗಿಬಿಡುತ್ತೆ.
ಹಾಂ ಹಾಂ,
ಒಂದು ಸ್ವಲ್ಪ ಜಾಸ್ತಿ ಬಂದರೆ ಗಟ್ಟಿ ಆಗಿಬಿಡುತ್ತೆ, ಅದು ಕ್ಯಾನಿಂದ ತೆಗಿಯೋಕ್ಕೆ ಬರೋಕ್ಕಿಲ್ಲ.
ಗಟ್ಟಿ ಆಗ್ಬಿಡುತ್ತೆ. ಓಕೆ ಓಕೆ,
ಹಾಗಾಗಿ ನಾವು ಏನು ಮಾಡ್ತೇವೆ ಅಂದರೆ ಒಂದು ಹದ.
ಹಾಂ ಹಾಂ.
ಹಾಂ, ಇದೀಗ ಒಂದು ಗಂಟೆ ಶುರು ಆಯ್ತು, ಬೇಯ್ತಾ ಇದೆ.
ಇದು ಎಷ್ಟು ಗಂಟೆ ಆಯಿತು ಸರ್ ಈಗ ಬೇಯೋಕೆ ಶುರುವಾಗಿ? ವಾವ್, ಹೆಂಗಿದೆ ನೋಡಿ,
ಇನ್ನು ಒಂದು 3 ಗಂಟೆ ಟೈಮ್ ಬೇಕು ಇದಕ್ಕೆ.
ಆ ಸ್ಮೆಲ್ಲೇ ಎಷ್ಟು ಚೆನ್ನಾಗಿದೆ.
ಹಾಂ
ಹಾಂ, ಇಲ್ಲಿ ನೋಡಿ ಬೆಲ್ಲವನ್ನು ತೆಗಿತಿದ್ದಾರೆ. ಇದು ಬಾಕ್ಸ್ ಆಗೋದಲ್ವಾ ಇಲ್ಲಿ?
ಹಾಂ, ಇದು ಬೆಲ್ಲ
ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ಎಷ್ಟಾಗುತ್ತೆ ಒಂದು ಡಬ್ಬಕ್ಕೆ?
ಒಂದು ಡಬ್ಬಕ್ಕೆ 2200 250 ರೂಪಾಯಿವರೆಗೆ ಹೋಗುತ್ತೆ.
ಹಾಂ,
ಒಳ್ಳೆ ಬೆಲ್ಲ ಹೋಗುತ್ತೆ, ಚೆನ್ನಾಗಿರುತ್ತೆ.
ಹೋಗುತ್ತೆ. ಹ್ಞೂ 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 ಹ್ಞೂ.
ದೊಡ್ಡ ದೊಡ್ಡ ಕಟ್ಟಿಗೆಗಳನ್ನು ಹಾಕಿ, ಒಂದು 10-20 ಕಟ್ಟಿಗೆಗಳನ್ನು ಹಾಕಿ ಇದನ್ನು ಇಲ್ಲಿಗೆ ಕೂರಿಸಿ ಹಾಲನ್ನು ಬಿಡೋದು.
ಓ, ಅಲ್ಲಿದೆಯಲ್ಲ ಅಷ್ಟು ದೊಡ್ಡ ದೊಡ್ಡ ಕಟ್ಟಿಗೆ. ಹಾಂ ಹಾಂ, ಕೂರಿಸ್ತೀರ. ಸಕ್ಕರೆ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಅಂಗಡಿಗೆ ಹೋಗಿ ಬೆಲ್ಲವನ್ನು ತರ್ತೀವಿ, ಅವು ಕೂಡ ಪ್ಯೂರ್ ಆಗಿರಲ್ಲ.
ಬೆಲ್ಲ
ಸೊ ಪ್ಯೂರ್ ಆಗಿರುವಂಥ ಬೆಲ್ಲವನ್ನು ತಿಂದರೆ ಏನೂ ಪ್ರಾಬ್ಲಮ್ ಇರಲ್ಲ. ಈಗ ಪ್ಯೂರ್ ಜೇನುತುಪ್ಪ ಎಷ್ಟು ಬಾಡಿ ಒಳ್ಳೇದೋ ಅದೇ ರೀತಿ ಬೆಲ್ಲನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಒಳ್ಳೆಯದು, ಅದೇ ರೀತಿ ಇಂಪಾರ್ಟೆಂಟ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ ನಮಸ್ಕಾರ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ನಾನಿವತ್ತು ಘಟ್ಟಕ್ಕೆ ಬಂದಿದ್ದೀನಿ. ಘಟ್ಟಕ್ಕೆ ಯಾಕೆ ಬಂದಿದ್ದೀನಿ ಗೊತ್ತಾ? ಘಟ್ಟ ಅಂತ ಹೇಳಿದ್ರೆ ಏನು ಅಂತ ಕೇಳೋರು ಸುಮಾರು ಜನ ಇರ್ಬೋದು. ಘಟ್ಟ ಅಂತ ಹೇಳಿದ್ರೆ ಮಲೆನಾಡಿನ ಪ್ರದೇಶಕ್ಕೆ ಘಟ್ಟ ಅಂತ ಕರೀತಾರೆ, ಕರಾವಳಿ ಭಾಗಕ್ಕೆ ಘಟ್ಟನ ತಪ್ಪಲು ಅಂತ ಕರೀತಾರೆ. ನನ್ನ ಕೈಯಲ್ಲಿ ನೋಡಿ ಕಬ್ಬಿದೆ. ಸೊ ಇಲ್ಲಿ ಸ್ವಲ್ಪ ಕಬ್ಬು ಇಲ್ಲ ಇದರಲ್ಲಿ. ನಿಮ್ಗೆ ನೋಡ್ತಾ ಇದ್ರೆ ಯಪ್ಪ ಇಷ್ಟೊಂದು ಇದೆಯಾ ಅಂತ ಅನ್ಸುತ್ತೆ. ಲೋಡ್ ಲೋಡು ಆ ಕಡೆ ಎಲ್ಲ ನಿಂತಿದೆ ನೋಡಿ. ಅಲ್ಲಿ ಆ ಕಡೆ ನೋಡಿ ಒಂದು ಆಲೆ ಮನೆ ಇದೆ ಅಲ್ಲಿ. ಈಗ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆಲೆ ಮನೆಯ ಸಂಪೂರ್ಣ ಚಿತ್ರಣವನ್ನು ಕೊಡಬೇಕು ಅಂತಾನೆ ಈಗ Thirthahalli ಸಮೀಪ ಘಟ್ಟಕ್ಕೆ ಬಂದಿದ್ದೀನಿ. ನೋಡಿ, ನಮಗೆ ಬೆಂಗಳೂರಲ್ಲಿ ನಾವು ಹೆಲ್ತ್ ವಿಚಾರವಾಗಿ ಕಾರ್ಯಕ್ರಮವನ್ನು ಮಾಡುವಾಗ ಈ ಪ್ಯೂರ್ ಎಣ್ಣೆ, ಪ್ಯೂರ್ ಬೆಲ್ಲ ಇದ್ರ ಬಗ್ಗೆಲ್ಲ ಸಿಕ್ಕಾಪಟ್ಟೆ ಮಾತಾಡಿದ್ದೀವಿ. ನೀವು ಎಲ್ಲೇ ಹೋಗಿ ಜೋನಿ ಬೆಲ್ಲ ಅಂತ ಹೇಳಿ ಏನು ಸಿಗುತ್ತೆ ನಿಮಗೆ ಬೇರೆ ಬೇರೆ ಕಡೆ, ಅದು ಯಾವುದು ಕೂಡ ಪ್ಯೂರ್ ಆಗಿರಲ್ಲ ರೀ. ಪ್ಯೂರ್ ಆಗಿರಬೇಕು ಅಂತ ಹೇಳಿದ್ರೆ ಈ ಥರ ಆಲೆ ಮನೆಗೆ ಬರಬೇಕು. ಅದರಲ್ಲೂ ಘಟ್ಟದಲ್ಲಿರುವಂತಹ ಆಲೆ ಮನೆಗಳಿದಾವಲ್ಲ, ಅವು ಪ್ಯೂರಲ್ಲಿ ಪ್ಯೂರ್ ಬೆಲ್ಲವನ್ನು ಪ್ರೊಡ್ಯೂಸ್ ಮಾಡಿ, ಅಂದರೆ ಮೊದಲೆಲ್ಲ ಬೇರೆ ಬೇರೆ ಕಡೆ ಕೊಡ್ತಾ ಇದ್ರು, ಕೋಣಗಳು ಆಲೆ ಮನೆಯ ಮುಂದಾಳತ್ವವನ್ನು ವಹಿಸ್ಕೊಳ್ತಾ ಇದ್ವು. ಆದರೆ ಇವತ್ತು ಕೋಣಗಳಿಲ್ಲ. ನಿಮ್ಗೆ ಸೌಂಡ್ ಕೇಳಿಸ್ತಾ ಇದೆ ನೋಡಿ, ಒಂದು ಜನ್ರೇಟ್ರು, ಅದಕ್ಕೊಂದು ಯಂತ್ರದ ಮೂಲಕ ಈ ಒಂದು ಕಬ್ಬನ್ನು ಅರೆದು ಅದರಿಂದ ಹಾಲು ತೆಗೆದು ಅದನ್ನ ಬೆಲ್ಲ ಮಾಡ್ತಾರೆ. ಸುಮಾರು ಜನರಿಗೆ ಈ ಬೆಲ್ಲ ಹೆಂಗಾಗುತ್ತೆ ಅನ್ನೋದು ಗೊತ್ತಿರಲ್ಲ, ಮತ್ತೆ ಈ ಪ್ಯೂರ್ ಬೆಲ್ಲ ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಅವರು ಬೇರೆ ಬೇರೆ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇಲ್ಲ. ಈ ಸರೌಂಡಿಂಗ್ ಎಷ್ಟು ಮನೆಗಳಿದಾವೆ, ಅವ್ರ ಮನೆಯಲ್ಲಿ ಅವ್ರಿಗೆ ತಿನ್ನೋಕೆ ಎಷ್ಟು ಕಬ್ಬುಗಳು ಬೇಕು ಅದನ್ನು ಬೆಳ್ಕೊಂಡು ಸೊ ಇಲ್ಲಿ ಬಂದು ಅವ್ರವ್ರಿಗೆ ಬೇಕಾದಷ್ಟು ಬೆಲ್ಲವನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ. ಆದರೆ ಸುಮಾರು ವರ್ಷಗಳಿಂದ ಈ ಆಲೆ ಮನೆ ಇಲ್ಲಿದೆ ಅನ್ನೋದು ಗೊತ್ತಾಯಿತು. ಸೊ ಹಾಗಾಗಿ ಈಗ ಒಂದು ಆಲೆ ಮನೆಯ ಕಂಪ್ಲೀಟ್ ಚಿತ್ರಣ, ಅಂದರೆ ಪ್ಯೂರ್ ಬೆಲ್ಲ ನಮಗೆ ಬಹಳ ಇಂಪಾರ್ಟೆಂಟ್. ಇವತ್ತು ಸಕ್ಕರೆ ಅನ್ನೋದು ಬಹಳ ವಿಷ ಅನ್ನೋದು ಗೊತ್ತು. ಸಕ್ಕರೆಯನ್ನು ಬಿಟ್ಟು ಹಾಕಿ ಬೆಲ್ಲವನ್ನು ಯೂಸ್ ಮಾಡಿ ಅಂತ ತುಂಬ ಜನ ಡಾಕ್ಟರ್ಸ್ಗಳು ಹೇಳ್ತಾರೆ. ಆದರೆ ಬೆಲ್ಲದಲ್ಲೂ ಪ್ಯೂರಿಟಿ ಇಲ್ಲ. ಪ್ಯೂರ್ ಬೆಲ್ಲ ಬೇಕು ಅಂತ ಹೇಳಿದ್ರೆ ಈ ಥರ ಆಲೆ ಮನೆಗಳಿಗೆ ಬರಬೇಕು. ನೋಡೋಣ, ಈಗ ಆಲೆ ಮನೆ ಒಳಗಡೆ ಹೋಗ್ತೀನಿ, ಅಲ್ಲಿ ಯಾರಾದರೂ ಒಬ್ರು ಸಿಗ್ತಾರೆ, ಅವರಿಂದ ನಿಮಗೆ ಒಂದು ಸಂಪೂರ್ಣವಾದ ಮಾಹಿತಿ, ಪ್ಯೂರ್ ಬೆಲ್ಲ ಹೆಂಗೆ ರೆಡಿ ಆಗುತ್ತೆ, ಸೊ ಇದರಿಂದ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಇದೆಲ್ಲದರ ಬಗ್ಗೆ ಒಂದಿಷ್ಟು ಮಾತಾಡ್ಕೊಂಡು ಬರೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ.
ಬೆಂಗಳೂರಿಂದ ನಾವಿವತ್ತು ಒಂದು ಆಲೆ ಮನೆಯ ಚಿತ್ರಣವನ್ನು ತೋರಿಸ್ಬೇಕು ಅಂತ ಹೇಳಿ ನಿಮ್ಮ ಒಂದು ಆಲೆ ಮನೆಗೆ ಬಂದಿದ್ದೀವಿ.
ಹೌದು ಹೌದು.
ಎಷ್ಟು ವರ್ಷದಿಂದ ಈ ಆಲೆ ಮನೆ ಇಲ್ಲಿದೆ ಸರ್?
ನಾವೀಗ 9ನೇ ವರ್ಷ ಇದು.
ಹಾ,
ನಾವು ಆಲೆ ಮನೆ ಸ್ಟಾರ್ಟ್ ಮಾಡಿ 9ನೇ ವರ್ಷ, 9 ವರ್ಷ ಆಯಿತು.
9 ವರ್ಷ ಆಯ್ತು. ನಿಮ್ಮ ಹೆಸರು?
ನಮ್ಮ ಹೆಸರು ಗುರಪ್ಪ ಅಂತ.
ಗುರಪ್ಪ.
ಹಾಂ,
ಓಕೆ, ಈಗ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಗುರುವಪ್ಪ ಅವರು ನನ್ನ ಹತ್ರ ಮಾತಾಡ್ತಾರೆ. ಜೊತೆಗೆ ಈ ಆಲೆ ಮನೆಯ ಸಂಪೂರ್ಣ ಚಿತ್ರಣವನ್ನು ಅವರು ಒದಗಿಸ್ತಾರೆ. ಸರ್, ಫಸ್ಟ್ ಪ್ರೋಸೆಸ್ ಹೆಂಗ್ ನಡೆಯುತ್ತೆ?
ಫಸ್ಟ್ ಪ್ರೋಸೆಸ್ ಅಂದರೆ ನಾವು ಕಬ್ಬನ್ನು ತರಿಸಿ ಇಲ್ಲಿ ಹಾಲು ಮಾಡಿ ಮಿಷನಿಗೆ ಕೊಡ್ತಕ್ಕಂಥದ್ದು ಹಾಲು ಮಾಡೋದು.
ಹಾ, ಓಕೆ ಓಕೆ, ಹಾ ಹಾ,
ಆಮೇಲೆ ನಾವು ಹಾಲಲ್ಲಿ ಟ್ಯಾಂಕಲ್ಲಿ ಭರ್ತಿ ಆದಮೇಲೆ ಅಲ್ಲಿಂದ ನಾವು ಇಲ್ಲಿ ವಾಲ್ ಮುಖಾಂತರ ಕೊಪ್ಪರಿಗೆ ಬಿಡ್ತೀವಿ.
ಓಕೆ. ಈಗ ಅಲ್ಲಿ ಅದು ಮಿಷನ್ ನೋಡಿ ವೀಕ್ಷಕರಲ್ಲಿ ಕಾಣಿಸ್ತಿರ್ಬಹುದು.
ಮಿಷನ್ನು
ಆ ಮಿಷನ್ ಇಂದ ಹಾಲು ಅರಿತಾರೆ, ಕಬ್ಬನ್ನ ಅರಿತಾರೆ,
ಕಬ್ಬನ್ನು ಹಾಕಿ ಹಾಲನ್ನು ತಯಾರಿ ಮಾಡೋದು ಮಾಡ್ತೇವೆ.
ತಯಾರಿ ಮಾಡೋದು. ಸರ್, ಈಗ ಒಂದು ಮಾತನ್ನ ಕೇಳ್ತೀನಿ ಪ್ರಾರಂಭದಲ್ಲೇ.
ಹಾಂ, ಹ್ಞೂ,
ಅಂದ್ರೆ ಸುಮಾರು ವರ್ಷಗಳ ಹಿಂದೆ ಈ ಆಲೆ ಮನೆಗೆ ಕೋಣಗಳಿರ್ತಾ ಇದ್ವು, ಈ ತರ ಮಿಷನ್ಗಳು ಇರ್ತಿರ್ಲಿಲ್ಲ ಅನ್ನೋದು ಕೇಳ್ಪಟ್ಟೆ.
ಹಾಂ, ಕೋಣ ಇತ್ತು, ಇರಲಿಲ್ಲ,
ಈಗ ಕೋಣಗಳಿಲ್ವಾ ಇಲ್ಲಿ?
ಕೋಣ ಇಲ್ಲ, ಕೋಣ ಎಲ್ಲ ಬಿಟ್ಟಾಯ್ತು.
ಹಾ
ಅದೇನು ಅಂದ್ರೆ ಕೋಣ ಅಂದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡೋದಷ್ಟೇ ಬಿಟ್ಟರೆ ಮತ್ತೆ ಜಾಸ್ತಿ ಅದರಲ್ಲಿ ಹಾಲು ತಯಾರು ಮಾಡೋಕ್ಕಾಗಲ್ಲ.
ಹಾ, ಆಗಲ್ಲ. ಹಾ ಹಾ, ಹಿಂಸೆ, ಹೌದು.
ಅವಕ್ಕೆ ಹಿಂಸೆ, ಪ್ರಾಣಿ ಹಿಂಸೆ ಆಗುತ್ತಲ್ಲ, ಕೋಣಿಗೆ ಹೊಡಿಬೇಕು ಮಾಡಬೇಕು ಅದೆಲ್ಲ ಬಿಟ್ಟು ಈಗ ಮಿಷನ್ ತಯಾರು ಮಾಡಿರೋದು.
ಹಾ ಹಾ, ಓಕೆ ಓಕೆ.
ಹಾಂ,
ಈಗ ಅಲ್ಲಿ ನೀವು ಹಾಲನ್ನ, ಇದು ಕಬ್ಬನ್ನ ಹಾಕಿ ಹಾಲು ಬರುತ್ತೆ, ಅದು ಬಂದಾದ್ಮೇಲೆ ಅದು ಫಿಲ್ಟರ್ ಆಗಿ ಇಲ್ಲಿ ಬರುತ್ತಾ?
ಹಾಲು ಬರುತ್ತೆ. ಹಾಂ ಹಾಂ, ಫಿಲ್ಟ್ರಾಗಿ ಬರುತ್ತೆ ಇಲ್ಲಿ.
ಓಕೆ ಓಕೆ.
ಹಾಂ, ಅದಾದಮೇಲೆ ನಾವು ಇಲ್ಲಿ ಮತ್ತೊಂದು ರೀತಿ ಫಿಲ್ಟ್ರ್ ಮಾಡಿ ಇದಕ್ಕೆ ಬಿಡ್ತೇವೆ ಹಾಲನ್ನು.
ಅದಾದ್ಮೇಲೆ ಹಾ, ಇದಕ್ಕೆ ಹಾಲನ್ನ ಮತ್ತೆ ಫಿಲ್ಟರ್.
ಹಾಂ, ಹಾಲನ್ನು ಹಾಕಿ ಒಲೆ, ಇದು ಒಲೆ ಮೇಲೆ ಕೊಪ್ಪರಿಗೆಯನ್ನು ಇಟ್ಟು ಹಾಲು ಬಿಡ್ತೇವೆ.
ಓಕೆ, ಹಾ ಹಾ, ಇದನ್ನ ಕೊಪ್ಪರಿಗೆ ಅಂತ ಕರೀತಾರೆ.
ಕೊಪ್ಪರಿಗೆ, ಇದನ್ನು ಕೊಪ್ಪರಿಗೆ.
ಓಕೆ, ಇದಕ್ಕೆ ಎಷ್ಟು ನೀರು ತುಂಬುತ್ತೆ, ಎಷ್ಟು ಹಾಲು ಹಿಡಿಯುತ್ತೆ, ಎಷ್ಟು ಲೀಟರ್ ಕೆಪಾಸಿಟಿ ಇದು?
ಇದಕ್ಕೆ ಇದು ಕೆಪಾಸಿಟಿ ಅಂದರೆ ಒಂದು ಇದರ ಟಿನ್ನಲ್ಲಿ 15 ಲೀಟ್ರ್ ಬರುತ್ತೆ.
ಹಾ, ಓಹೋ,
15 ಲೀಟ್ರ್ ಒಂದು 48 50 ಕ್ಯಾನ್ ಹಾಲು ಹಾಕತ್ತೆ.
ಬನ್ನಿ ಇದಕ್ಕೆ.
50 can ಹಾಲು ಹಾಕತ್ತೆ.
ಓಕೆ ಓಕೆ. 50 can ಅಂದ್ರೆ ಯಾವ್ದು?
50, ಹಾಂ, ಈ ಥರ ಕ್ಯಾನ್ 50 can ಹಾಲು ನಾವು ಇದಕ್ಕೆ ಹಾಕ್ತೇವೆ.
ಈ ತರನಾ? ಈ ತರ can. ಹಾ, ಓಕೆ.
ಹಾಂ, ಇದು ಹಾಕಿರೋದು, ಇದು ಹಾಕಿರೋದು, ಇದು 50 can ಹಾಲನ್ನು ಇದಕ್ಕೆ ಹಾಕಿದ್ದೀವಿ.
ಇಲ್ಲಿಗ ಹಾಕಿದ್ದಿದು ಹಾಲು, ಇದು ಹಾಕಿರೋದಾ? ಓಕೆ ಓಕೆ. ಹಾ ಹಾ ಹಾ,
ಇದು ಈಗ ಸ್ವಲ್ಪ ಒಂದು ಗಂಟೆ ಬೆಂಕಿಯಲ್ಲಿ ನಾವು ಆ ರೀತಿ ಬೆಂಕಿ ಹಾಕ್ತಾ ಇರೋದು, ಅಲ್ಲಿ ಹಾಕಿ ಮೇಲೆ ಬರುತ್ತೆ, ಹಾಕ್ತಿರೋದು ಅದು.
ಹಾ, ಅಲ್ಲಿ ಅವ್ರು ಮಾಡ್ತಿರೋದು ಬೆಂಕಿ ಹಾಕ್ತಿರೋದು ಈಗ. ಓಕೆ, ಅಂದ್ರೆ ಕಬ್ಬಿನ ಒಂದು ಸಿಪ್ಪೆಯಿಂದಾನೇ.
ಕಬ್ಬಿನ ಸಿಪ್ಪೆಯಿಂದನೇ ಇದನ್ನು ನಾವು ಬೆಲ್ಲ ಬೇಸಕ್ಕೆ ಯೂಸ್ ಮಾಡ್ತೀವಿ.
ಹಾ ಹಾ ಹಾ.
ಇದು ಸಿಪ್ಪೆ ಒಣಸಿರೋದು ಅದಕ್ಕೆ.
ಈಗ ನೀವು ಆ ಕಡೆ ಎಲ್ಲ ಸಿಪ್ಪೆ ಒಣಸಿರೋದು ಕೂಡ ಅದಕ್ಕೆ, ಬೇರೆ ಏನಕ್ಕಿಲ್ಲ.
ಈಗ ಒಲೆ ಬೆಂಕಿ ಹಚ್ಚಲಿಕ್ಕಾಗೆ ಉರ್ಸೋದು, ಬೆಲ್ಲ ಬೇಸೋಕ್ಕಾಗೆ ಮಾಡೋದು ಅದು.
ಹಾ ಹಾ. ಓಕೆ ಓಕೆ. ಈಗ ಇದಕ್ಕೆ ಹಾಲು ಹಾಕಿದ್ದೀರಾ, ಎಷ್ಟು ಗಂಟೆ ಬೇಯಬೇಕಿದು?
ಹಾಂ, ಹಾಲು ಹಾಕಿದ್ದೀವಿ. ಇದು ಈ ಗಂಟೆ ಬೇಯಬೇಕು ಅಂದರೆ 4 ಗಂಟೆ ಟೈಮ್ ಬೇಕು.
ಹಾ ಹಾ ಹಾ. ಓಕೆ ಓಕೆ.
ಬೇಕಂದ್ರೆ ಹಾಲು ಜಾಸ್ತಿ ಹಾಕಿದ್ರಿಂದ ಅದು ಜಾಸ್ತಿ ಟೈಮ್ ಬೇಕು.
ಈಗ ಇಲ್ಲಿವರೆಗೆ ಹಾಲು ಹಾಕೋಕ್ಕಾಗಲ್ವಾ?
ಇಲ್ಲ, ಅಲ್ಲಿವರೆಗೂ ಹಾಕಿದ್ರೆ ಭಾರಿ ಟೈಮ್ ಬೇಕಾಗುತ್ತೆ.
ಹೌದಾ?
ಹಾಂ, ಪಾತ್ರೆ ಅಗಲ ಮಾಡೋದು ಯಾಕಾಗಿ ಅಂದರೆ ನಾವು ತಕ್ಷಣ ಬೇಯಲಿಕ್ಕಾಗಿ ಮಾಡೋದು.
ಹಾ ಹಾ ಹಾ. ಕರೆಕ್ಟ್ ಕರೆಕ್ಟ್, ಹೌದು. ಹಾ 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 ಹಾ.
ಹಾಂ, ಮತ್ತೇನು ಇಲ್ಲ.
ಬೇರೆ ಏನು ಉದ್ದೇಶ ಇರೋದಿಲ್ಲ.
ಇಲ್ಲ, ಸಣ್ಣ ಪಲ್ಟಿ ಮಾಡೋದಂದ್ರೆ ಈ ಸ್ಟ್ಯಾಂಡ್ ಇದು, ಇದನ್ನು ಈ ಥರ ಎತ್ತಿ ಬಿಡ್ತೀವಿ.
ಇದನ್ನ ಹೆಂಗ್ ಪಲ್ಟಿ ಮಾಡೋದು ನೀವು? ಹಾ. ಓ ಹೋ ಹೋ ಹೋ.
ಎತ್ತಿ ನೇರ ಮಾಡ್ಕೊಂಡು ಇಲ್ಲಿ ಈ ಲಾಕನ್ನು ಇಲ್ಲಿ ಹಾಕಿ, ಈ ಕಡೆ ಹಾಕಿ ನೇರ ಮಾಡ್ಕೊಂಡು ತಳ್ಳೋದು,
ಹಾ ಹಾ. ಓಕೆ ಓಕೆ. ಇದು ಅಲ್ಲಿಗೆ ಹೋಗುತ್ತೆ.
ಅಲ್ಲಿಗೆ ಹೋಗುತ್ತೆ.
ಓ ಸೂಪರ್. ಹಾ ಹಾ
ಅಲ್ಲಿಗೆ ಹೋದ್ಮೇಲೆ ಆ ಕಡೆ ಒಂದು ವಾಲ್ ಇದೆ, ಈ ಸೈಡಲ್ಲಿ ಇಲ್ಲಿದೆ, ಇಲ್ಲಿದೆ ವಾಲಿದೆ,
ಹಾ ಹಾ. ಎಲ್ಲಿ? ಇಲ್ಲಿ. ಹಾ, ಓ ಇಲ್ಲಿ ಕಾಣಿಸ್ತಿದೆ. ಹಾ, ಓಕೆ, ಇಲ್ಲಿದೆ.
ಈ ವಾಲಿದೆ.
ಹಾ ಹಾ
ಇದು ಇಲ್ಲಿಗೆ ಬಂದ ಕೂಡಲೇ ಮುಚ್ಚಳ ವಾಲನ್ನು ತೆಗೆದು ಈ ಕಡೆ ಸ್ಟ್ಯಾಂಡ್ ಇದೆಯಲ್ಲ, ಈ ಕಡೆ ಸ್ಟ್ಯಾಂಡನ್ನು ಎರಡು ಈ ಥರ ಡೌನ್ ಮಾಡಿಬಿಡ್ತೇವೆ.
ಹಾ. ಹ್ಮ್ ಹ್ಮ್. ಹಾ ಹಾ. ಡೌನ್ ಮಾಡ್ತೀರಾ?
ಅವು ಎರಡು ಎತ್ತರಕ್ಕೆ ಇರುತ್ತೆ, ಆಯಿತಾ?
ಓಕೆ ಓಕೆ. ಹಾ ಹಾ ಹಾ.
ಅವಾಗ ಸರಾಗವಾಗಿ ಬೆಲ್ಲ ಇದಕ್ಕೆ, ಬೆಲ್ಲ ಇದು ಈ ಪಾಕದ ಮರಿಗೆ ಅಂತ, ಇದು ಪಾಕ ಅಂದ್ರೆ ಅದು ಬೆಲ್ಲ, ಆ ಪಾಕದ ಮರಿಗೆಗೆ ಮರಿಗೆ.
ಅದಕ್ಕೆ ಹೋಗಿ ಬೀಳುತ್ತೆ. ಹಾ ಹಾ ಹಾ. ಪಾಕ, ಇದು ಪಾಕದ ಮರಿಗೆ. ಇದೀಗ 4 ಅವರ್ ಕರೆಕ್ಟಾಗಿ ಬಿಸಿಯಲ್ಲಿ ಬೆಂದ ತಕ್ಷಣ ಬೆಲ್ಲ ಆಗ್ಬಿಡುತ್ತಾ?
ಹಾಂ, ಬೆಲ್ಲ ಆಗುತ್ತೆ ಆಗುತ್ತೆ ಆಗುತ್ತೆ.
ಬೆಲ್ಲ ಆಗ್ಬಿಡುತ್ತೆ. ಕರೆಕ್ಟ್ ಬೇಕಾಗಿರೋದು 4 ಅವರ್.
4 ಗಂಟೆ ಟೈಮು ಬೇಕಾಗುತ್ತೆ.
ಹಾ ಹಾ.
ಹಾಂ,
ಅದಕ್ಕೇನಾದ್ರೂ ಅಂದ್ರೆ ಎಲ್ಲಾ ಬೆಲ್ಲ ಬೇಯ್ತಿರೋದನ್ನ ನೀವೇ ನೋಡ್ಬೇಕಾ? ಅದು ಎಲ್ರಿಗೂ ಗೊತ್ತಾಗತ್ತಾ?
ಇಲ್ಲ ಇಲ್ಲ, ನಾವೇ ನೋಡ್ತೀವಿ ಅದನ್ನ, ಎಲ್ಲರೂ ಮಾಡೋಕ್ಕೆ ಬರಲ್ಲ.
ನೀವೇ ನೋಡ್ತೀರ?
ಅದು ಒಂದು ಸರಿ ತೆಳು ಆಗಿಬಿಡುತ್ತೆ, ತೆಳು ಆದರೆ ಜೋನಿ ಆಗಿಬಿಡುತ್ತೆ, ಒಂದು ಸ್ವಲ್ಪ ಜಾಸ್ತಿ ಬಂದರೆ ಗಟ್ಟಿ ಆಗಿಬಿಡುತ್ತೆ, ಅದು ಕ್ಯಾನಿಂದ ತೆಗಿಯೋಕ್ಕೆ ಬರೋಕ್ಕಿಲ್ಲ.
ಓಕೆ. ಹಾ ಹಾ. ಗಟ್ಟಿ ಆಗ್ಬಿಡುತ್ತೆ. ಓಕೆ ಓಕೆ.
ಹಾಗಾಗಿ ನಾವು ಏನು ಮಾಡ್ತೇವೆ ಅಂದರೆ ಒಂದು ಹದ.
ಹಾ ಹಾ.
ಹಾಂ, ಇಲ್ಲಿ ಇದೆ ನೋಡಿ, ಇದೆ ಇದೆ ಇದು.
ಓ, ಇಲ್ಲಿ ಇರೋದು ಈಗ ಹದವಾದ ಬೆಲ್ಲ ಇದು.
ಹಾಂ, ಅದು ಬೆಲ್ಲ ಇದು.
ಓಕೆ ಓಕೆ ಓಕೆ.
ಹಾಂ, ಈ ರೀತಿ ಮಾಡ್ತೇವೆ.
ಇದನ್ನ ತಿಂದ್ರೆ ಗೊತ್ತಾಗುತ್ತೆ. ವಾವ್, ಓ ಸೂಪರ್.
ತಿನ್ನೋಕ್ಕೆ ಭಾರಿ ಚೆನ್ನಾಗಿರುತ್ತೆ ಇದು. ಮತ್ತು ಯಾವುದೇ ಕೆಮಿಕಲ್ಗಳನ್ನು ನಾವು ಹಾಕೋದಿಲ್ಲ.
ಹಾಕೋದಿಲ್ಲ ಅಂದ್ರೆ ಕಂಪ್ಲೀಟ್ ಏನು ಹೆಲ್ದಿ ಆಗಿ ಒಂದು ಬೆಲ್ಲ ರೆಡಿ ಆಗುತ್ತೆ, ಅದು ಇಲ್ಲೇ ಆಲಿ ಮನೆಯಲ್ಲ ರೆಡಿ ಆಗುತ್ತೆ.
ಕಂಪ್ಲೀಟ್ ಬೆಲ್ಲ ರೆಡಿ ಆಗೋ ಅಂದರೆ ಆಲೆ ಮನೆ, ಆಲೆ ಮನೆ.
ಓಕೆ ಓಕೆ, ಆಲಿ ಮನೆ.
ಹಾಂ, ಅದು ಹಾಂ ಆಲೆ ಮನೆ, ಅದು ಹಿಂದಿನಿಂದ ಬಂದಿರೋದು.
ಹಾ ಹಾ. ಓಕೆ ಓಕೆ. ನಿಮ್ಮ ಹಿರಿಯವರೆಲ್ಲ ಇದನ್ನ ಮಾಡ್ತಾ ಇದ್ರಾ?
ಹಾಂ ಹಾಂ, ಮಾಡ್ತೀವಿ ನಾವು. ಕಬ್ಬು ಬೆಳೀತೈತೆ, ಕಬ್ಬು ಬೆಳಿತೇವೆ ನಾವು, ಅವಾಗೆಲ್ಲ ಬೆಳೀತಾ ಇರುತ್ತೆ.
ಓಕೆ, ಬೆಳೀತಾ ಇದ್ರ. ಹಾ
ಈಗ ಬೆಳಿತೀವಿ ಅದನ್ನು ನಾವು ಇಲ್ಲಿ ಬಂದ ರೈತರಿಗೆಲ್ಲ ಹೊಡ್ಕೊಡ್ತೀವಿ.
ಹಾ. ಹೊಡಿತೀರ. ಹಾ,
ಸುಮಾರು ಕಿಲೋಮೀಟ್ರ್ ದೂರದಿಂದ ಎಲ್ಲ ಬರ್ತಾರೆ, ಕೊಪ್ಪದಿಂದ ಬರ್ತಾರೆ, Thirthahalli.
ಬರ್ತಾರೆ ಇಲ್ಲಿ. ಹಾ, ಈಗ ಇಂತಲ್ಲಿಗೆ ಬಂದ್ರೆ ಬಹುಶಃ ಯಾರಾದ್ರೂ Thirthahalli, Shivmogga ಈ ಕಡೆ ಹೋಗೋರು ಈ ಒಂದು ಪ್ಲೇಸಿಗೆ ಬರ್ಬೋದು.
ಹಾಂ ಹಾಂ, ಬರ್ತಾರೆ.
ಇದು ಎಕ್ಸಾಕ್ಟ್ ಸ್ಪಾಟ್ ಯಾವ್ದು? ಇದು ಲೊಕೇಶನ್ ಯಾವ್ದು?
ಊರ.
ಹಾ, ಊರು ಈಗ ನಾವು ಇದೀವಲ್ಲ ಈ ಪ್ಲೇಸ್ ಹೆಸರೇನು ಅಂತ?
ಹಾಂ, ಈ ಪ್ಲೇಸ್ ಹೆಸರು HireBailu ಅಂತ.
HireBailu Thirthahalli ಸಂಬಂಧಿಸಿದ, ಹೊಸನಗರ ಸಂಬಂಧಿಸಿದವರು ತಾಲೂಕು.
HireBailu, ಇಲ್ಲ, ಇದು ಹೊಸನಗರ ಸಂಬಂಧಪಟ್ಟಿರೋದು. ಹೊಸನಗರ ತಾಲೂಕು, ಹುಂಚ ಹೋಬಳಿ ಬರುತ್ತೆ ಇದು.
ಹಾ, ಹುಂಚ ಹೋಬಳಿ.
ಹುಂಚ ಹೋಬಳಿ, ಇಲ್ಲಿ ಹುಂಚ ಬರುತ್ತೆ, ಜೈನ ಮಠ ಬರುತ್ತಲ್ಲ, ಹುಂಚ ಹೋಬಳಿ ಬರುತ್ತೆ.
ಹಾ, ಓಕೆ ಓಕೆ. ಇಲ್ಲಿಗೆ ಯಾರಾದ್ರೂ ಬಂದ್ರೆ ಇವರು ಫಸ್ಟ್ ಮಾಡೋದೇನು ಗೊತ್ತಾ, ನೀವು ನಮ್ಮ ಇದು ಏನು ಕಬ್ಬಿನ ಹಾಲನ್ನ ಕುಡೀರಿ ಅಂತ.
ಹಾಂ ಹಾಂ ಹಾಂ, ಕುಡೀರಿ, ಕೊಡ್ತೀವಿ.
ಈಗ ನಮಗೂ ಕುಡಿಯೋಕೆ ಕೊಟ್ಟರು, ನಾನು ಕುಡ್ದಿದ್ದೀನಿ.
ಹಾಂ,
ಸೊ ಆಮೇಲೆ ಬೆಲ್ಲ ಬೇಕಾದ್ರೆ ತಿನ್ಕೊಂಡು ಹೋಗ್ಬೋದು.
ತಿನ್ಬಹುದು.
ಯಾರಿಗಾದ್ರೂ ತುಂಬಾ ನನಗೆ ಬೇಕು ಅಂತ ಹೇಳಿದ್ರೆ ಇವರು ಇಲ್ಲಿ ಬಂದ್ರೆ ಮಾತ್ರ ನಿಮ್ಗೆ ಕೊಡ್ತಾರೆ, ಬೇರೆ ಎಲ್ಲೂ ಕಳಿಸೋದಕ್ಕೆ ಅಥವಾ ಸಿಗೋದಕ್ಕೆ ಆಗಲ್ಲ ಸದ್ಯಕ್ಕೆ, ಯಾಕಂದ್ರೆ ಅಷ್ಟು ಡಿಮಾಂಡ್ ಇದೆ.
ಬೆಲ್ಲ ಒಳ್ಳೆ ಬೆಲ್ಲ ಸಿಗುತ್ತೆ, ಸಿಗೋದಿಲ್ಲ, ಆಗಲ್ಲ ಆಗಲ್ಲ, ಡಿಮ್ಯಾಂಡ್ ಇದೆ.
ಸರ್ ಕೆಳಗಡೆ ಹೋಗೋಣ, ಅಲ್ಲಿಗ ಆಲ್ರೆಡಿ ಬೇಯ್ತಾ ಇದೆ, ಮತ್ತೆ ಅಲ್ಲೊಂದು ಒಲೆ ಇದೆ ಆ ಕಡೆ ಮುಂದೆ, ಅದನ್ನು ತೋರ್ಸೋಣ.
ಹಾಂ ಹಾಂ, ಒಲೆ ಇದೆ, ಒಲೆ ಇದೆ, ಒಲೆ ಇದೆ. ಹಾಂ, ಹ್ಞೂ,
ನೀವೆಲ್ಲ ಏನು ಬೆಲ್ಲ ತಿನ್ನೋಕೆ ಬಂದಿದ್ದಾ?
ಹೌದು, ಬೆಲ್ಲ
ನೋಡಿ ಇವರೆಲ್ಲ ಬೆಲ್ಲ ತಿನ್ನೋಕೆ ಬಂದಿದ್ದಂತೆ. ಸೊ ಬೆಲ್ಲ ತಿನ್ನೋಕೆ ಹಾಲು ಕುಡಿಯೋಕೆಲ್ಲ ಬಂದಿದ್ದಾರೆ ನೋಡಿ. ಬೇಯೋದು ಅಂತ ಹೇಳಿದ್ರೆ ಹಿಂಗೆ. ಇದು ಎಷ್ಟು ಗಂಟೆ ಆಯ್ತು ಸರ್ ಈಗ ಬೇಯೋಕೆ ಶುರುವಾಗಿ?
ಇದೀಗ ಒಂದು ಗಂಟೆ ಶುರು ಆಯ್ತು, ಬೇಯ್ತಾ ಇದೆ.
ವಾವ್, ಹೆಂಗಿದೆ ನೋಡಿ,
ಇನ್ನು ಒಂದು 3 ಗಂಟೆ ಟೈಮ್ ಬೇಕು ಇದಕ್ಕೆ.
ಆ ಸ್ಮೆಲ್ಲೇ ಎಷ್ಟು ಚೆನ್ನಾಗಿದೆ.
ಹಾಂ,
ಹಾ, ಸೂಪರ್. ಇದು ಯಾಕೆ ಸರ್ ಇಲ್ಲೊಂದು ಕಣಿ ಕಡಿದು ಕೊಟ್ಟಿದ್ದೀರಾ?
ಇದು ಅಂದರೆ ಈ ಕಡೆ ಇದು ಕಟ್ಟಿಗೆ ಹಾಕಿರೋದು, ಇದು ಸಿಪ್ಪೆದಲ್ಲ, ಇದು ಕಟ್ಟಿಗೆ ಹಾಕಿರೋದು, ಸಿಪ್ಪೆದಲ್ಲ.
ಹಾ, ಓಕೆ, ಇದು ಕಟ್ಟಿಗೆ ಸಿಪ್ಪೆ. ಹಾ ಹಾ ಹಾ
ಈ ಕಟ್ಟಿಗೆಯಲ್ಲಿ ಬಂದಿರತಕ್ಕಂಥ ಇದು ವೇಸ್ಟೇಜ್ ಇದ್ಲು, ಇದನ್ನೆಲ್ಲ ನಾವು ಈ ಕಡೆ ಓಪನ್ ಮಾಡಿ ಬಿಡೋದು.
ಹಾ ಹಾ, ಈ ಕಡೆ ಮಾಡಿಕೊಡ್ತೀರಾ. ಈ ಇದ್ದಿಲನ್ನು ಕೂಡ ತಗೊಂಡು ಹೋಗ್ತಾರಾ ಅಂತಲ್ಲ, ತುಂಬ ಬೇಡಿಕೆ ಇದೆಯಲ್ಲ.
ಅದು ಈ ಕುಲ್ಮೆ ಕತ್ತಿ ಇದನ್ನೆಲ್ಲ ರಿಪೇರಿ ಮಾಡ್ತಾರೆ ಆಚಾರ್ಯರು ಅವರೆಲ್ಲ ತೊಗೊಂಡು ಹೋಗ್ತಾರೆ
ಹಾ ಹಾ ಹಾ, ಓಕೆ. ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವ್ರು ತಿಂತಾ ಇದ್ದಾರೆ. ಇದು ಈ ಥರ ಎಲೆಗೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ.
ಬೆಲ್ಲ. ಹಾಂ
ಇಲ್ಲಿ ನೋಡಿ ಬೆಲ್ಲವನ್ನು ತೆಗಿತಿದ್ದಾರೆ. ಇದು ಬಾಕ್ಸ್ ಆಗೋದಲ್ವಾ ಇಲ್ಲಿ?
ಹಾಂ, ಇದು ಬೆಲ್ಲ ಕಲರ್ ಹೇಗಿದೆ ನೋಡಿ, ಭಾರಿ ಚೆನ್ನಾಗಿದೆ ಬೆಲ್ಲ.
ಹ್ಮ್ ಹ್ಮ್ ಹ್ಮ್
ಬೆಲ್ಲ ತುಂಬೋದು ಇದು ಈ ಥರ ಕ್ಯಾನಿಗೆ, ಆ ಥರ ಕ್ಯಾನಲ್ಲಿ ನಾವು ಬೆಲ್ಲ ತುಂಬಿ ಇಟ್ಕೊಡೋದು. ಈ ಭಾಗದ ರೈತರೆಲ್ಲ ಈ ನಮೂನೆ ಮಾಡಿಸ್ಕೊಂಡು ತಗೊಂಡು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್.
2,000, 2,500, 3,000 ಕೊಟ್ಟು ತಗೊಂಡು ಹೋಗ್ಬೇಕು.
ಹಾಂ
ಅಲ್ಲ, ಈಗ ಈಗ ನೀವೇನು ಡಬ್ಬ ಮಾಡಿದ್ದೀರ ಅಲ್ಲಿ, ಇದಕ್ಕೆ ಎಷ್ಟಾಗುತ್ತೆ ಒಂದು ಡಬ್ಬಕ್ಕೆ?
ಹಾಂ ಹಾಂ ಹಾಂ, ಒಂದು ಡಬ್ಬಕ್ಕೆ 2200 250 ರೂಪಾಯಿವರೆಗೂ ಹೋಗುತ್ತೆ.
ಹಾ,
ಒಳ್ಳೆ ಬೆಲ್ಲ ಹೋಗುತ್ತೆ, ಚೆನ್ನಾಗಿರುತ್ತೆ.
ಹೋಗುತ್ತೆ. ಹ್ಮ್ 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 ಹ್ಮ್.
ಭಾರಿ ಕಾಸ್ಟ್ಲಿ, ಆದರೆ ಯಾವುದೇ ಕೆಮಿಕಲ್ಲು ಮಿಕ್ಸ್ ಯಾವುದಿಲ್ಲ.
ಓಕೆ. ಈಗ ಯಾಕೆ ನಾವು ಈ ಬೆಲ್ಲನೇ ತಿನ್ಬೇಕು ಅಂತ ನೀವು ಹೇಳ್ತೀರಾ?
ತಿನ್ನಬೇಕು ಅಂತ ಸಕ್ಕರೆಯಲ್ಲಿ ಶುಗರ್ ಕೆಮಿಕಲ್ ಇದು.
ಹಾ, ಹ್ಮ್ ಹ್ಮ್. ಹಾ,
ಕಾಫಿ ಟೀ ಎಲ್ಲ ಈಗ ಶುಗರು ಕಾಯಿಲೆ ಬಂದವರು ಇರೋದಿಲ್ಲ, ಅವರೆಲ್ಲ ಇದನ್ನ ತಿನ್ಬೋದು.
ಹ್ಮ್. ಇದನ್ನ ತಿನ್ಬೋದು, ಇದು ತಿಂದ್ರೆ ಬಹಳ ಒಳ್ಳೇದು.
ಒಳ್ಳೇದು ಒಳ್ಳೇದು.
ಅಂದ್ರೆ ಈಗ ಶುಗರ್ ಬಂದವ್ರಿಗೆ ಸ್ವೀಟ್ ತಿನ್ನೋಂಗೆ ಇಲ್ಲ ಅಂತ ಹೇಳ್ತಾರೆ.
ಶುಗರ್ ಬಂದ ಇಲ್ಲ ಅಂತಾರಲ್ಲ, ಈ ಬೆಲ್ಲದಿಂದ ಏನು ಶುಗರ್ ಎಫೆಕ್ಟ್ ಏನಿಲ್ಲ.
ಓಕೆ ಓಕೆ.
ಹಾಂ,
ಈಗ ಏನಾಗ್ಬಿಟ್ಟಿದೆ ಗೊತ್ತಾ ಸರ್, ಸಿಟಿಲಿ ಶುಗರ್ ಬಂತು ಅಂತ ಹೇಳಿದ್ರೆ ಬೆಲ್ಲ ತಿನ್ನಿ ಅಂತ ಹೇಳಿ ತುಂಬಾ ಜನ ಹೇಳ್ತಾರೆ.
ಹ್ಞೂ, ಹೌದೌದೌದು
ಆದ್ರೆ ಸಿಟಿಲೂ ಜೋನಿ ಬೆಲ್ಲ ಅಂತ ಕೊಡ್ತಾರೆ, ಅದು ಯಾವುದು ಕೂಡ ಪ್ಯೂರ್ ಅಲ್ಲ ಅನ್ನೋದು ಗೊತ್ತಾಯ್ತು.
ಮಾಡ್ತಾರೆ. ಅದು ಅಲ್ಲ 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 ಅಲ್ಲ.
ಹಾ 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 ಹಾ. ಆದ್ರೆ ನಿಜವಾದ ಜೋನಿ ಬೆಲ್ಲ ಅಂತ ಹೇಳಿದ್ರೆ ಇದೆ.
ಈಗ ಮಾರ್ಕೆಟ್ ಟೌನಲ್ಲಿ ಅಂಗಡಿಗಳಿಗೆ ಮಾರಾಟಕ್ಕೆ ಬಂದಿದೆ ಅಂದರೆ ಅದೇನು ಈ ಥರ ಬೆಲ್ಲ ಅಲ್ಲ, ಅದು ಕೆಮಿಕಲ್ ಅಲ್ಲ, ಪ್ಯೂರ್ ಅಂದರೆ ಇದು.
ಓಕೆ. ಹಾ ಹಾ, ಕೆಮಿಕಲ್.
ಹಾಂ ಹಾಂ ಹಾಂ, ಅದು 25 kg ಬರುತ್ತೆ.
ಓಕೆ ಓಕೆ ಓಕೆ. ಹಾ ಹಾ, ಪ್ಯೂರ್ ಇದು. ಆ ಡಬ್ಬದಲ್ಲಿ ಎಷ್ಟು ಕೆಜಿ ಬರುತ್ತೆ? ಒಂದು 25 ಕೆಜಿ ಬರುತ್ತಾ ಅದು?
ಹಾಂ, 25 kg, 24 ವರೆಗೂ ಬರುತ್ತೆ.
ವಾ ವಾ. ಹಾ ಹಾ.
ಈ ಬೆಲ್ಲ ಎಲ್ಲ 20, ಅದು
ಅಂದ್ರೆ ಒಂದು ಕೆಜಿಗೆ ಎಷ್ಟು ಬಿದ್ದಂಗೆ ಆಗುತ್ತೆ ನೀವು ಕೊಡೋ ರೇಟಲ್ಲಿ?
80-90 ರೂಪಾಯಿ ಬೀಳುತ್ತೆ.
ಓ, ಆರಾಮ ಕೊಟ್ಟು ತಗೋಬಹುದು.
ಹಾಂ ಹಾಂ ಹಾಂ, ತಗೋಬೋದು.
ಹ್ಮ್ ಹ್ಮ್. ಹಾ,
80-90 ಆಗತ್ತೆ. ಅಂಗಡಿ ಬೆಲ್ಲ 45 ಸಿಗತ್ತೆ.
ಸಿಗುತ್ತೆ.
ಯಾಕಂದ್ರೆ ಅಲ್ಲಿ ಕೆಮಿಕಲ್ ಹಾಕ್ತಾರೆ, ಅದಕ್ಕೋಸ್ಕರ ಅರ್ಧ ರೇಟಿಗೆ ಅಂಗಡಿಯಲ್ಲಿ ಸಿಗುವಂಥದ್ದು.
ಕೆಮಿಕಲ್ ಹಾಕ್ತಾರೆ. ಹಾಂ ಹಾಂ,
ಈ ಕಡೆ ನೋಡಿ, ಇಲ್ಲಿ ಒಂದು ಒಲೆ ಇದೆ.
ಸಿಗುವಂಥದ್ದು. ಒಲೆ ಇದೆ.
ಇದನ್ನ ಆಲೆ ಮನೆ ಒಲೆ ಅಂತ ಕರಿತಿದ್ರು ಹಿಂದೆ ಅಲ್ವಾ?
ಹಾಂ ಹಾಂ, ಹೌದು.
ಆಲೆ ಒಲೆ ಇದೇ ತರ.
ಓಕೆ.
ಆಲೆ ಒಲೆ ಅಂದರೆ ಈ ಥರ.
ಈಗ ಇದನ್ನ ಕೂರ್ಸೋದಕ್ಕೆ ಇದು ಮಾಡಿರೋದಾ?
ಹಾಂ, ಮಾಡಿರೋದು ಇದು.
ಹೆಂಗೆ ಇದು ಕಟ್ಟಿಗೆ ಎಲ್ಲಿಂದ ಹಾಕ್ತೀರಿ?
ಕಟ್ಟಿಗೆ ಹಾಕ್ತೀವಿ, ಇಲ್ಲೇ ಮೇಲಿಂದನೇ ಹಾಕೋದು.
ಇಲ್ಲಿಂದನಾ ಅಥವಾ ಮೇಲಿಂದನೇ ಹಾಕೋದಾ?
ಈ ಕಟ್ಟಿಗೆ ಇದೆಯಲ್ಲ, ಆ ದೊಡ್ಡ ದೊಡ್ಡ ಕಟ್ಟಿಗೆಗಳನ್ನು ಹಾಕಿ, ಹಾಂ, ಒಂದು 10-20 ಕಟ್ಟಿಗೆಗಳನ್ನು ಹಾಕಿ ಇದನ್ನ ಇಲ್ಲಿಗೆ ಕೂರಿಸಿ ಹಾಲನ್ನು ಬಿಡೋದು.
ಹಾ, ಓ ಅಲ್ಲಿದೆ ಅಲ್ಲ ಅಷ್ಟು ದೊಡ್ಡ ದೊಡ್ಡ ಕಟ್ಟಿಗೆ. ಹಾ ಹಾ, ಕೂರಿಸ್ತೀರಾ. ಇವೆಲ್ಲವೂ ಕೂಡ ಏನು ನೀವೆಲ್ಲ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀರಾ, ಕೂರ್ಸೋದಕ್ಕೇನು ಕಷ್ಟ ಇರಲ್ಲ ಅಲ್ಲ?
ಹಾಂ, ಮಾಡಿಕೊಂಡಿದ್ದೀವಿ. ಇಲ್ಲ ಇಲ್ಲ, ತಳ್ಳ್ಬೋದು, ಈಸಿ ಬರುತ್ತೆ, ಈಸಿ ಬರುತ್ತೆ.
ಬಟ್ ಜನ ಬೇಕು, ಈಸಿ ಬರುತ್ತೆ. ಹ್ಞೂ ಹ್ಞೂ ಸರ್, ಈಗ ಇಲ್ಲಿ ಈಗ ನೀವೇನು ಆಲೆ ಮನೆ ಮಾಡ್ತಿದ್ದೀರಾ, ನೀವು ಹೇಳಿದ್ರೆ ಬೇರೆ ಕಡೆ ಎಲ್ಲೂ ಎಕ್ಸ್ಪೋರ್ಟ್ ಮಾಡಲ್ಲ ಅಂತ ಹೇಳಿ.
ಹಾಂ, ಹ್ಞೂ, ಹಾಂ ಹಾಂ,
ಈ ಊರಿನವ್ರು ಕಬ್ಬು ಬೆಳೆದು ಅವ್ರವ್ರಿಗೆ ಬೇಕಾದಷ್ಟೇ ಮಾಡ್ಕೊಂಡು ಹೋಗೋದಾ ಹೆಂಗೆ ಇದು?
ಇಲ್ಲ, ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಹೆಚ್ಚಾಗಿದ್ ಬೆಲ್ಲ ಈಗ ಕಬ್ಬು ಬೆಳೆದೇ ಇದ್ದವರಿಗೆಲ್ಲ ಕೊಡ್ತಾರೆ, ಬೆಲ್ಲ ಕೊಡ್ತಾರೆ.
ಓಕೆ ಓಕೆ,
ಈಗ ನೀವು ಬೇಕಾದ್ರೆ ಈಗ ಬೆಲ್ಲ ಬೇಕು ಅಂದ್ರೆ ಕೊಡ್ತಾರೆ, ಇವರು ಕೊಡ್ತಾರೆ.
ಇಲ್ಲಿ ಕೊಡ್ತಾರೆ, ಇಲ್ಲಿ ಬಂದರೆ ಸಿಗುತ್ತೆ.
ಅವ್ರ ಮನೆಯಾಗುವಷ್ಟು ಮಾಡಿ ಒಂದು ವರ್ಷಕ್ಕಾಗುವಷ್ಟು ಬೆಲ್ಲ ಇಟ್ಕೊಂಡು ಉಳಿದವ್ರಿಗೆ ಕೊಡ್ತಾರೆ.
ಹಾಂ, ಓಕೆ.
ಹಾಂ, ಇಲ್ಲಿ ಸೌತ್ ಕೇಂದ್ರದೆಲ್ಲ ಬರ್ತಾರೆ, ಇಲ್ಲಿ ಬಂದು ಬೆಲ್ಲ ತಗೊಂಡು ಹೋಗ್ತಾರೆ.
ಓಹೋ ಹೋ ಹೋ, ಇಲ್ಲಿ ಬಂದು ತಗೊಂಡು ಹೋಗ್ತಾರಾ?
ಮೊನ್ನೆ ಬಂದಿದ್ರು, ಇಲ್ಲೆಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಅಂತ ಬಂದರು, ಒಂದು ಕ್ಯಾನ್ ಬೆಲ್ಲ ತಗೊಂಡೋದ್ರು.
ಓಕೆ ಓಕೆ ಓಕೆ.
ಹಾಂ
ನೋಡಿ ವೀಕ್ಷಕರೇ, ನಾನು ಯಾಕೆ ಈ ಕಾರ್ಯಕ್ರಮವನ್ನು ಇವತ್ತು ಪ್ರಸಾರ ಮಾಡಿದ್ದೀನಿ ಅಂತ ಹೇಳಿದ್ರೆ ಒಂದು 2-3 ವಿಚಾರವನ್ನು ನಿಮ್ಗೆ ತಿಳಿಸ್ಬೇಕಿತ್ತು. ಒಂದು, ಘಟ್ಟದ ಮೇಲೆ ಒಂದು ಆಲೆ ಮನೆ ಇದೆ ಅಂತ ಹೇಳಿದ್ರೆ ಅದು ಸಖತ್ ಪ್ಯೂರ್ ಆಗಿ ಬೆಲ್ಲವನ್ನು ಪ್ರೊಡ್ಯೂಸ್ ಮಾಡ್ತಾರೆ ಅನ್ನೋದು ಒಂದು.
ಹಾಂ, ಹೌದು
ಇನ್ನೊಂದು, ಇವರೇ ಆಗಲೇ ಹೇಳಿದ್ರು, ಯಾವುದೇ ಡಿಸೀಸ್ಗಳು, ಈಗ ಶುಗರ್ ಪ್ರಾಬ್ಲಮ್ ಇರ್ಬೋದು ಅಥವಾ ಸಕ್ಕರೆಯನ್ನು ತಿನ್ನಬಾರ್ದು ಅಂತ ಡಾಕ್ಟರ್ಸ್ಗಳೇ ಹೇಳ್ತಾರೆ.
ಹೌದು,
ಅಂಥದ್ರಲ್ಲಿ ನಾವೇನು ಮಾಡ್ತೀವಿ, ಸಕ್ಕರೆ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಅಂಗಡಿಗೆ ಹೋಗಿ ಬೆಲ್ಲವನ್ನು ತರ್ತೀವಿ, ಅವು ಕೂಡ ಪ್ಯೂರ್ ಆಗಿರಲ್ಲ.
ಬೆಲ್ಲ
ಸೊ ಪ್ಯೂರ್ ಆಗಿರುವಂಥ ಬೆಲ್ಲವನ್ನು ತಿಂದರೆ ಏನೂ ಪ್ರಾಬ್ಲಮ್ ಇರಲ್ಲ. ಈಗ ಪ್ಯೂರ್ ಜೇನುತುಪ್ಪ ಎಷ್ಟು ಬಾಡಿ ಒಳ್ಳೇದು, ಅದೇ ರೀತಿ ಬೆಲ್ಲನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಒಳ್ಳೆಯದು, ಅದೇ ರೀತಿ ಇಂಪಾರ್ಟೆಂಟ್.
ಬಹುಶಃ ಇವತ್ತಿನ ದಿನಮಾನಸದಲ್ಲಿ ಬದಲಾವಣೆ ಆಗಿರೋದು ಅಲ್ಲಿ ಹೋರಿಗಳಿರ್ತಾ ಇದ್ದು ಅವುಗಳಿಲ್ಲ, ಅದು ಒಂದು ಸ್ಟಾಪ್ ಆಗಿದೆ.
ಅದಿಲ್ಲ
ಯಾಕಂದ್ರೆ ಹೋರಿಗಳನ್ನು ಸಾಕುವವರ ಸಂಖ್ಯೆನೂ ಕಮ್ಮಿ ಆಗಿದೆ.
ಆಗಿದೆ, ಅದು ಕಡಿಮೆ ಆಗಿದೆ. ಆದರೆ ಹೆಚ್ಚಿನ ಹಾಲು ಹಾಂ ಸೀಮಿತ ಆಗಿದೆ.
ಇವತ್ತು ಕಂಬಳಕ್ಕೆ ಮಾತ್ರ ಸೀಮಿತ. ಮತ್ತೆ ಅಷ್ಟು ಈಗ ಇದು ಒಂದು ಗಂಟೆ ಮಾಡೋದು, ಅದು ಒಂದು ದಿನ ಮಾಡಬೇಕಾಗುತ್ತೆ.
ದಿನ ಮಾಡ್ಬೇಕು, ದಿನ ಮಾಡ್ಬೇಕು, ದಿನ ಮಾಡ್ಬೇಕು.
ಇಲ್ಲಿ ಎಷ್ಟು ಜನ ಕೆಲಸಗಾರರಿದ್ದಾರೆ?
ಇಲ್ಲಿ ಕೆಲಸಗಾರರು ನಾವೊಂದು 6-7 ಜನ ಇರ್ತೀವಿ.
ಓಕೆ ಓಕೆ, 6-7 ಜನ ಇರ್ತೀರಾ.
ಹ್ಞೂ, ಇರ್ತೀವಿ ಇರ್ತೀವಿ.
ನೋಡೋಣ, ಯಾರಾದರೂ ಬೆಂಗಳೂರಿಗರು ಈ ಕಡೆ ಮಾರ್ಗ ಮಧ್ಯದಲ್ಲಿ ಏನಾದರೂ ಹೋಗ್ತಾ ಇದ್ರೆ ನಿಮ್ಮ ಆಲೆ ಮನೆಯನ್ನು ಅವರು ಕಾಂಟ್ಯಾಕ್ಟ್ ಮಾಡಲಿ, ಭೇಟಿ ಆಗಲಿ ಅಂತ ಅನ್ಕೊಂತೀನಿ.
ಆಯ್ತು ಆಯ್ತು, ಆಗಲಿ ಆಗಲಿ. ಹಾಂ,
ಮತ್ತೊಮ್ಮೆ ಹೇಳ್ತೀನಿ, ಎಲ್ಲೂ ಕೂಡ ಇವರು ಎಕ್ಸ್ಪೋರ್ಟ್ ಮಾಡೋಕ್ಕೆ ಸಾಧ್ಯತೆ ಇಲ್ಲ.
ಇಲ್ಲ
ಯಾಕಂದ್ರೆ ಯಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡಿ ಕೊಡೋದು.
ಕೊಡೋದು.
ಯಾರಾದರೂ ಈ ಮಾರ್ಗ ಮಧ್ಯೆ ಬಂದರೆ ಒಂದು 2 ಡಬ್ಬನೋ 3 ಡಬ್ಬನೋ ಹಾಕೊಂಡು ಹೋದ್ರೆ ಚೆನ್ನಾಗಿರುತ್ತೆ.
ಹಾಂ,
ನೀವು ಇಲ್ಲಿಗೆ ಬಂದು ಹಾಕೊಂಡು ಹೋದ್ರೆ ಒಂದು 100 ರೂಪಾಯಿ ಜಾಸ್ತಿ ಕೊಟ್ಟೆ ಹಾಕೊಂಡು ಹೋಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬ ಕಷ್ಟಪಟ್ಟು ಒಂದು ಕಾಡಿನ ಮಧ್ಯದಲ್ಲಿ ಇವ್ರು ಮಾಡ್ತಿದ್ದಾರೆ.
ಇಷ್ಟಪಡ್ತೀವಿ. ಹೌದು ಹೌದು,
ನಮಗಂತೂ ಖುಷಿ ಆಯ್ತು ಇಲ್ಲಿಗೆ ಬಂದಾಗ. Sir, thank you, thank you very much.
ಆಯ್ತು
ತುಂಬ ಇನ್ಫಾರ್ಮೇಷನ್ ಕೊಟ್ರಿ, ಇದು ತುಂಬ ಜನರಿಗೆ ಸಹಾಯ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ ಸರ್.
ಆಯ್ತು ಆಯ್ತು ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಮಲೆನಾಡಿಗೆ ಬರಬೇಕು, ಮಲೆನಾಡಿನ ಚಳಿ ಇರ್ಬೋದು, ಮಳೆ ಇರ್ಬೋದು, ಇದೆಲ್ಲ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಸೊ ಮಲೆನಾಡಲ್ಲಿ ಇನ್ನೂ ಕೂಡ ನೋಡುವಂಥದ್ದು ತುಂಬ ಇದೆ. ಇದೆಲ್ಲ ಪರಂಪರಾಗತವಾಗಿ ಬಂದಿರುವಂಥದ್ದು. ಈಗ ಇವ್ರು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇವರ ಹಿರಿಯವರೆಲ್ಲ ಇದೇ ಕಾರ್ಯವನ್ನು ಮಾಡ್ತಾ ಇದ್ರು. ಸೊ ಇದು ನಿರ್ದಿಷ್ಟ ಸಮಯದವರೆಗೆ ಮಾತ್ರ ನಡೆಯೋದು.
ತೊಳೆಯಕ್ಕ?
ಈಗ ಜನವರಿಯಲ್ಲಿ ಸ್ಟಾರ್ಟ್ ಆದರೆ ಒಂದು 3 ಮಂತ್ಸ್ 4 ಮಂತ್ಸ್ ಇರುತ್ತೆ, ಆಮೇಲೆ ಇರೋದಿಲ್ಲ.
ಹಾಂ, ತೊಳೆಯುತ್ತೆ ಅಲ್ಲಿ ಇಡಿ. ಈಗ ಮತ್ತೆ ತುಂಬೋದಲ್ಲ ಅದು.
ಆ 3 months ಒಳಗಡೆ ನಮಗೆ ವರ್ಷಕ್ಕೆ ಎಷ್ಟು ಬೆಲ್ಲ ಬೇಕು ಅದನ್ನು ಇವರೇ ಕಬ್ಬನ್ನು ಬೆಳೆದು ಬೆಲ್ಲವನ್ನು ಮಾಡಿಕೊಂಡು ಅದನ್ನು ಸೇವನೆ ಮಾಡ್ತಾರೆ. ಹಾಗಾಗಿ ಈ ಭಾಗದಲ್ಲಿರುವವರಿಗೆಲ್ಲರಿಗೂ ಕೂಡ ರೋಗಗಳು ತುಂಬ ಕಡಿಮೆ ಇರುತ್ತೆ. ಸಿಟಿಯಲ್ಲಿರುವಂಥ ನಮಗಳಿಗೆ ರೋಗಗಳು ತುಂಬ ಜಾಸ್ತಿ ಇರುತ್ತೆ. ಯಾಕಂದರೆ ನಾವು ಯಾವುದೂ ಕೂಡ ಪ್ಯೂರ್ ಆಗಿ ನ್ಯಾಚುರಲ್ ಆಗಿ ಪ್ರೊಡಕ್ಷನನ್ನು ಮಾಡ್ಕೊಂಡು ತಿನ್ನಲ್ಲ, ಎಲ್ಲ ಕೆಮಿಕಲಲ್ಲೇ ಇರ್ತೀವಿ.
2ನೇ ತಾರೀಕು ನಮ್ದು ಬರೋಂತ ಐತೆ.
ಸೊ ಹಾಗಾಗಿ
ಬರ್ಸಿದ್ರಾ?
ಹಾಂ,
ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ.
ಬರ್ರಿ.
ಇದು ನಿಮಗೆ ಯೂಸ್ಫುಲ್ ಆದರೆ ಬೇರೆಯವ್ರಿಗೂ ಸಹಾಯ ಮಾಡಿ.
ಅದೇ ನಂಗೆ ಕುಂಟೆ ಮಾಡ್ಬೇಕಲ್ರಿ.
ಕುಂಟೆ ಒಂದು ಸ್ವಲ್ಪ ಬೇಕಾಗ್ತದೆ.
ಇಲ್ಲಿ ಯಾವುದೇ ಕಾಂಟ್ಯಾಕ್ಟ್ ನಂಬರನ್ನಾಗಲಿ ಅಥವಾ ಬೇರೆಯವ್ರನ್ನಾಗಲಿ ನಾವು
ಫೆಬ್ರವರಿ 2.
ಕುಂಟೆ ನಾನು ಅಲ್ಲೇ
ಕೊಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ತುಂಬ ರಶ್ ಆಗಿಬಿಟ್ರೆ ತೊಂದರೆ ಆಗುತ್ತೆ.
ನಿಮ್ದು ಎಷ್ಟಿದೆ?
ಬಟ್ ಒಂದು ಜನರಲ್ ನಾಲೆಜ್ ನಮ್ಮ ಮಕ್ಕಳಿಗೂ
11 5 ಅಡಿಗೆ ಐತೆ.
ಹಾಂ,
ಸಿಗಲಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀನಿ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಕ್ಕೆ ನಮ್ಮ heggadde ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ.
ಹೇಳ್ಬೇಕು
Thank you,
ಅದು.
ಲಾಸ್ಟ್ ಕೊಟ್ಟು.
thank you so much.